ರಸ್ತೆ ಅಪಘಾತ ಬೋಲರ ವಾಹನ ಚಾಲಕ ಸಾವು ಪಾವಗಡ ಪಟ್ಟಣದ ತುಮಕೂರು ರಸ್ತೆಯಲ್ಲಿ ಬೆಳಗ್ ಬೆಳಗ್ಗೆ ಲಾರಿಯ ಹಿಂಬದಿಗೆ ಬೋಲರ ವಾಹನ ಡಿಕ್ಕಿಯಾಗಿ ಅಪಘಾತ ಸಂಭವಿಸಿದೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯ ಗಿರೀಶ್ ಅಂಬವನು ಇಪ್ಪತ್ತೊಂದು ವರ್ಷದ ಬೋಲರ ಚಾಲಕ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ ತುಮಕೂರು ರಸ್ತೆಯ ಎಸ್ಆರ್ಎಸ್ ಎಸ್ ಪೆಟ್ರೋಲ್ ಬಂಕ್ ಕಡೆಗೆ ಓಮಿನಿ ವಾಹನವೊಂದು ಯು ಟರ್ನ್ ಮಾಡುವಾಗ ತುಮಕೂರು ರಸ್ತೆಯಿಂದ ಬರುತ್ತಿದ್ದ ಲಾರಿ ವೇಗ ಕಡಿಮೆ ಮಾಡಿದಾಗ ಲಾರಿ ಹಿಂದೆ ಬರುತ್ತಿರುವ ಬೋಲೆರ ವಾಹನ ಲಾರಿ ಹಿಂಬದಿಗೆ ಡಿಕ್ಕಿಯಾಗಿ ಬೋಲೆರ ವಾಹನ ಸ್ಥಳದಲ್ಲಿ ಚಾಲಕ ಮೃತಪಟ್ಟಿದ್ದಾನೆ ವಿಷಯದ ತಿಳಿದ ತಕ್ಷಣ ಪೊಲೀಸರು ಪರಿಶೀಲನೆ ಕೇಸ್ ನಡೆಸಿ ದಾಖಲಿಸಿಕೊಂಡಿದ್ದಾರೆ ರಾಮಪ್ಪ ಸಿ ಕೆಪುರ ನ್ಯೂಸ್ ಬಿ ಅಲರ್ಟ್ ಪಾವಗಡ ಬೆಳಿಗ್ಗೆ ಈ ಕಡೆ ತುಮಕೂರು ರಸ್ತೆ ಕಡೆಯಿಂದ ತುಂಬಾ ಜೋರಾಗಿ ಲಾರಿ ಬರ್ತಾ ಇತ್ತು ಅದ್ರ ಹಿಂದೆ ಒಂದು ಟೆಂಪೋ ಬರ್ತಾ ಇತ್ತು ಅವ್ರನ್ನ ಅವಾಯ್ಡ್ ಮಾಡಕ್ ಹೋಗ್ಬಿಟ್ಟು ಬ್ರೇಕ್ ಹೊಡಿದ್ರು ಲಾರಿ ಅವರು ಹಿಂದೆಗಡೆ ಬರೋ ಗಾಡಿ ಜೋರಾಗಿ ಬಂದು ಕುತ್ಕೊಂಡ್ಬಿಡ್ತರು ಇದಕ್ಕೆಲ್ಲಾ ಮೂಲ ಕಾರಣ ಒಮ್ಮಿಯವನ ಆಗಿರ್ಬೋದು ಲಾರಿ ಆಗಿರ್ಬೋದು ಫೋರ್ ನಾಟ್ ಆಗಿರ್ಬೋದು ರೆಸಿಡೆನ್ಶಿಯಲ್ ಏರಿಯಾ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಸ್ವಾಮಿ ಹಾಸ್ಪಿಟಲ್ ಸ್ವಾಮಿ ಹಾಸ್ಪಿಟಲ್ ನೀನು ರೆಸಿಡೆನ್ಶಿಯಲ್ ಏರಿಯಾ ಲೇವಣಿ ಆರ್ ಲೇ ಹಾಗಾಗಿ ನಾವು ಪಿ ಡಬ್ಲ್ಯೂಡಿ ಅವರನ್ನ ನಾವು ಮಾನ್ಯ ಶಾಸಕ ಅಣ್ಣ ಅವರನ್ನ ಕೇಳ್ಕೊಳದ್ ಇಷ್ಟೇ ಫಸ್ಟ್ ಇಲ್ಲಿ ಹಂಸ ಆಗಬೇಕು ಇದೊಂದೇ ಘಟನೆ ಅಲ್ಲ ಯಾಗ್ಲೇ ಸಾಕಷ್ಟು ಘಟನೆಗಳು ನಡೆದಿದಾವೆ ಸಾಕಷ್ಟು ಜನಕ್ಕೆ ಇಲ್ಲಿ ಮೇಷ್ಟ್ರಗಳಿಗೆ ಕೈ ಕಾಲು ಮುರಿದು ಹಾಗಾಗಿ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ ಫಸ್ಟ್ ಇಲ್ಲಿ ಸ್ಪೀಡ್ ಸ್ಪೀಡ್ ಬ್ರೇಕರ್ ಹಾಕಬೇಕು ಮತ್ತೆ ಬನ್ಶಂಕರ್ ಕ್ರಾಸಿಂಗ್ ನಲ್ಲಿ ಕೂಡ ಸ್ಪೀಡ್ ಬ್ರೇಕರ್ ಹಾಕ್ಬೇಕು ಸಿಟಿ ಲಿಮಿಟ್ ಏನು ಸ್ಲೋ ಬರಬೇಕು ಅದು ಚಳಕೇರಿ ಕ್ರಾಸ್ಸಿಂಗ್ ನಲ್ಲಿ ಇಡಿದ್ದು ಸಿಟಿ ಲಿಮಿಟ್ ಸ್ಲೋ ಆಗಿ ಬರಬೇಕು ಇಲ್ಲ ಅಂದ್ರೆ ಏನாகுತ್ತಂದ್ರೆ ತುಂಬಾ ಅಪಘಾತಗಳು ನಡೆಯತಾವೆ ಅದೇ ರೀತಿ ಪ್ರಾಣಾಪಾಯ ಆದ್ಮೇಲೆ ಪ್ರಾಣಾಪಾಯ ಆಗೋದಿಲ್ಲ ನೋಡಿ ಸ್ಕಾರ್ಟ್ ಅಲ್ಲಿ ಅಲ್ಟ್ ಹೋಗ್ಬಿಟ್ಟ ಮನುಷ್ಯ ಹಾಗಾಗಿ ಮೇನ್ ಇದಕ್ಕೆ ರೆಮಿಡಿ ಅಂದ್ರೆ ಸಡನ್ ಆಗಿ ಇಲ್ಲಿ ಒಂದು ಸ್ಪೀಡ್ ಬ್ರೇಕರ್ ಹಾಕ್ಬೇಕು ಬನ್ಶಂಕರ್ ಬನ್ಶಂಕರಿ ಕ್ರಾಸಿಂಗಲ್ಲೂ ಅಷ್ಟೇ ಸುಮಾರು ಮಿನಿಮಮ್ ಆದರೆ ಹಂಡ್ರೆಡ್ ಮೇಲೆ ಇರುತ್ತೆ ಸ್ಪೀಡ್ ಬರ್ತಾ ಇರ್ತಾರೆ ಎಲ್ಲ ಲಾರಿಗಳು ಬಸ್ಸುಗಳೆಲ್ಲ ನೈಟ್ ಟೈಮು ಬೆಳಿಗ್ಗೆ ಎಲ್ಲ ಫುಲ್ ಫಾಸ್ಟ್ ಆಗಿ ಮಕ್ಳಿಗೆ ಮತ್ತೆ ಇಲ್ಲೊಂದು ಸ್ಕೂಲ್ ಇದೆ ಪೆಟ್ರೋಲ್ ಬ್ಯಾಂಕ್ ಇದೆ ಪೆಟ್ರೋಲ್ ಬ್ಯಾಂಕಿಗೆ ಗಾಡಿಗಳು ಇನ್ ಎಕ್ಸಿಟ್ ಆಗ್ತಾ ಇರ್ತವೆ ಅಂತ ಕಡೆ ಒಂದು ಸ್ಪೀಡ್ ಬ್ರೇಕರ್ ಹಾಕಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಇದನ್ನ ದಯವಿಟ್ಟು ಮಾನ್ಯ ಶಾಸಕರಿಗೆ ಗಮನಕ್ಕೆ ತನ್ನಿ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಪ್ ಸಪೋರ್ಟ್ ಮಾಡ್ತಾರೆ ನಂಬಿಕೆ ಇದೆ ಪಿ ಡಬ್ಲ್ಯೂ ಡಿ ಅವ್ರ ಗಮನಕ್ಕೂ ತಾವು ತಗೊಬನ್ನಿ ಅವರು ಕೂಡ ನಮಗೆ ಸಹಕಾರ ಕೊಟ್ಟು ಇರೋ ಜನತೆಗೆಲ್ಲ ಅನುಕೂಲ ಆಗೋ ಒಂದು ಕೆಲಸ ಮಾಡ್ಲಿ ಅಂತ ಹೇಳ್ಬಿಟ್ಟು ಇವತ್ತು ತಮ್ ಮೂಲಕ ಕೇಳ್ಕೊಳ್ತಾ ಇದ್ದಾವೆ ಇವತ್ತು ಏನಾಗಿರೋದು ಬೆಳಗ್ಗೆ ಏನು ಆಕ್ಸಿಡೆಂಟ್ ಏನಾಗಿದೆ ಅದೇ ಸರ್ ಈಗ ಲಾರಿ ಲಾರಿಗೆ ಫೋರ್ನಾಟ್ ಸೆವೆನ್ ಬ್ಯಾಕ್ ಸೈಡ್ ಇಂದ ಬಂದು ಗುದ್ದಿರೋದು